ಪ್ರಸಿದ್ಧ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಮುಜರಾಯಿ ಇಲಾಖೆಗೆ ನಿನ್ನೆಯೇ ಸುಪರ್ದಿ ಮುಜರಾಯಿ ಇಲಾಖೆ ಪಡೆದಿತ್ತು. ಇವತ್ತು ಇಡೀ ದೇವಸ್ಥಾನವೇ ಬದಲಾಗಿ ಹೋಗಿದೆ. ಇತ್ತ ಸರ್ಕಾರದ ನಡೆಗೆ ಭಕ್ತರು, ಟ್ರಸ್ಟಿಗಳು ರೊಚ್ಚಿಗೆದ್ದಿದ್ದಾರೆ.
ಗಾಳಿ ಆಂಜನೇಯ ಮುಜರಾಯಿ ತೆಕ್ಕೆಗೆ. ಹುಂಡಿ, ಲಾಕರ್, ಡಿಜಿಟಲ್ ಸ್ಕ್ಯಾನರ್ ಸೀಸ್. Bengaluru ಇನ ಗಾಳಿ ಆಂಜನೇಯ ದೇಗುಲವನ್ನ ಮುಜರಾಯಿ ಇಲಾಖೆ ಸುಪರ್ದಿಗೆ ಪಡೆದಿದೆ. ಆಡಳಿತ ಮಂಡಳಿ ವಿರುದ್ಧ ಹುಂಡಿ ಎಣಿಕೆ ವೇಳೆ ದುಡ್ಡು ಜೇಬಿಗಿಳಿಸಿರೋದು ಸೇರಿ ಹಲವು ಅವ್ಯವಹಾರದ ಆರೋಪ ಕೇಳಿಬಂದಿತ್ತು. ಇದರಿಂದ ಮುಜರಾಯಿ ಇಲಾಖೆ ಇಡೀ ದೇಗುಲವನ್ನೇ ತಿಳುವಳಿಕೆ ಪತ್ರ ನೀಡಿ ತನ್ನ ವಶಕ್ಕೆ ಪಡೆದಿದೆ. ಇವತ್ತು ದೇವಸ್ಥಾನದ ಸ್ಟ್ರಾಂಗ್ ರೂಮ್, ಹುಂಡಿ, ಲಾಕರ್, ಡಿಜಿಟಲ್ ಪೇಮೆಂಟ್ ಅನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಇದರಿಂದ ಭಕ್ತರು, ಟ್ರಸ್ಟಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಇಲ್ಲೇನೋ ಕಳ್ತನ ಆಗಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಇಡೀ ಧಾರ್ಮಿಕ ಕೇಂದ್ರವನ್ನ ವಶಪಡಿಸ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರಲ್ಲ, ಕಳ್ತನ ಮಾಡಿರೋ ವ್ಯಕ್ತಿ ಯಾರು ಅಂತಿದ್ರೆ ಆ ವ್ಯಕ್ತಿ ಮೇಲೆ ಇವ್ರು ಕ್ರಮ ಜರುಗಿಸ್ಲಿ, ಅದಕ್ಕೆ ಯಾರ್ದು ಸಹ ಅಭ್ಯಂತರ ಇಲ್ಲ. ಇಡೀ ದೇವಾಲಯವನ್ನ ನಾವು ವಶಪಡಿಸ್ಕೋತೀವಿ ಅಂತ ಹೇಳಿದ್ರೆ ಇದು ಹಿಂದೂ ಧಾರ್ಮಿಕ ಭಾವನೆಗಳನ್ನ ಘಾಸಿಗೊಳಿಸ್ತಕ್ಕಂಥದ್ದು.
ತುಂಬ ವರ್ಷಗಳಿಂದ ಬರ್ತಾ ಇದ್ದೀವಿ ನಾವಿಲ್ಲಿ. ಸೊ ಇಲ್ಲಿಂದ ಎಲ್ಲ ತಗೊಂಡೋಗಿ ಬೇರೆಯವ್ರಿಗೆ, ಬೇರೆ ಮತಕ್ಕೆಲ್ಲ ಕೊಡೋದು ತುಂಬ ತಪ್ಪಾಗಿದೆ.
ಟಿಕೆಟ್ ಕೌಂಟರ್ನಲ್ಲಿ ಮುಜರಾಯಿ ಸಿಬ್ಬಂದಿ. ಭಕ್ತರ ಆಕ್ರೋಶ ಒಂದು ಕಡೆಯಾದ್ರೆ ಮುಜರಾಯಿ ಇಲಾಖೆ ಮಾತ್ರ ತನ್ನ ಕೆಲಸ ಆರಂಭಿಸಿದೆ. ದೇಗುಲದ ಎಲ್ಲಾ ಹುಂಡಿಗಳಿಗೆ ಬೀಗ ಜಡಿದು ಟಿಕೆಟ್ ಕೌಂಟರ್ನಲ್ಲಿ ಮುಜರಾಯಿ ಇಲಾಖೆ ಸಿಬ್ಬಂದಿಗಳನ್ನ ನೇಮಿಸಿದೆ. ಧಾರ್ಮಿಕ ದತ್ತಿ ಇಲಾಖೆ ಕಾರ್ಯಪಾಲಕ ಅಧಿಕಾರಿಯಾಗಿ ನಾರಾಯಣಸ್ವಾಮಿಯನ್ನ ನೇಮಕ ಮಾಡಿದ್ದು ಅಧಿಕಾರ ವಹಿಸಿಕೊಂಡಿದ್ದಾರೆ.
ಸಂಪೂರ್ಣವಾಗಿ ಸರ್ಕಾರದ ವತಿಯಿಂದನೇ ನಡೆಸ್ತೀವಿ. ಅವ್ರಿಗೆ ಇವಾಗ ಏನೇನಿದೆಯೋ ಎಲ್ಲ ಹ್ಯಾಂಡ್ ಓವರ್ ಮಾಡಿ, ಜುವೆಲ್ಸ್ ಆಗಲಿ, ಸ್ಥಿರಾಸ್ತಿ ಚರಾಸ್ತಿ ಎಲ್ಲನೂ ಹ್ಯಾಂಡ್ ಓವರ್ ಮಾಡಿ ಅಂತ ಈಗಾಗಲೇ ಒಂದು ನೋಟಿಸು ಸಹ ಅವ್ರಿಗೆ ಸರ್ವ್ ಮಾಡಿದ್ದೀವಿ. ಅವರು ಅದನ್ನು ಕೊಟ್ಟಾಗ ನಾವು ಹ್ಯಾಂಡ್ ಓವರ್ ಮಾಡಿಕೊಂಡು ಸಂಪೂರ್ಣವಾಗಿ ನಾವು ಮಾಡ್ತೀವಿ.
ಹನುಮಾನ್ ಚಾಲೀಸ್ ಪಠಿಸಿ ಪ್ರತಿಭಟನೆ. ಸೋಮವಾರ ಮೂರೂರಿನ ಗ್ರಾಮಸ್ಥರ ಜೊತೆ ಸಭೆ. ಸರ್ಕಾರದ ನಡೆ ವಿರೋಧಿಸಿ ಭಕ್ತರು ಹನುಮಾನ್ ಚಾಲೀಸ್ ಪಠಿಸಿದ್ರು, ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು. ಇನ್ನು ಸೋಮವಾರ ಮೂರೂರಿನ ಗ್ರಾಮಸ್ಥರ ಜೊತೆ ಸೇರಿ ಸಭೆ ನಡೆಸಿ ದೇಗುಲದ ಅಕೌಂಟ್ ಸೀಸ್ ಮಾಡಲು ಸರ್ಕಾರ ನಿರ್ಧರಿಸಿದೆ.
ನೂರಾರು ವರ್ಷಗಳಿಂದ ದೇವಾಲಯದ ಆಡಳಿತವನ್ನ ವಹಿಸಿಕೊಂಡಿದ್ದಂತಹ ಟ್ರಸ್ಟಿಗಳಿಗೆ ಸರ್ಕಾರ ಬಿಸಿ ಮುಟ್ಟಿಸಿದೆ. ಸೋಮವಾರ ಕೋರ್ಟ್ ಮೊರೆ ಹೋಗಿ ಆದೇಶವನ್ನ ಪ್ರಶ್ನಿಸಿ ಆಡಳಿತ ಮಂಡಳಿಯೇ ಮತ್ತೆ ಅಧಿಕಾರ ಹಿಡಿಯುತ್ತಾ ಅಂತ ಕಾದು ನೋಡಬೇಕಿದೆ. ದೀಪ್ತಿ ತೋಳ್ಪಾಡಿ, republic kannada, Bengaluru.
ಪ್ರಸಿದ್ಧ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಮುಜರಾಯಿ ಇಲಾಖೆಗೆ ನಿನ್ನೆಯೇ ಸುಪರ್ದಿ ಮುಜರಾಯಿ ಇಲಾಖೆ ಪಡೆದಿತ್ತು. ಇವತ್ತು ಇಡೀ ದೇವಸ್ಥಾನವೇ ಬದಲಾಗಿ ಹೋಗಿದೆ. ಇತ್ತ ಸರ್ಕಾರದ ನಡೆಗೆ ಭಕ್ತರು, ಟ್ರಸ್ಟಿಗಳು ರೊಚ್ಚಿಗೆದ್ದಿದ್ದಾರೆ.
ಗಾಳಿ ಆಂಜನೇಯ ಮುಜರಾಯಿ ತೆಕ್ಕೆಗೆ, ಹುಂಡಿ, ಲಾಕರ್, ಡಿಜಿಟಲ್ ಸ್ಕ್ಯಾನರ್ ಸೀಸ್. Bengaluru ಇನ ಗಾಳಿ ಆಂಜನೇಯ ದೇಗುಲವನ್ನ ಮುಜರಾಯಿ ಇಲಾಖೆ ಸುಪರ್ದಿಗೆ ಪಡೆದಿದೆ. ಆಡಳಿತ ಮಂಡಳಿ ವಿರುದ್ಧ ಹುಂಡಿ ಎಣಿಕೆ ವೇಳೆ ದುಡ್ಡು ಜೇಬಿಗಿಳಿಸಿರೋದು ಸೇರಿ ಹಲವು ಅವ್ಯವಹಾರದ ಆರೋಪ ಕೇಳಿಬಂದಿತ್ತು. ಇದರಿಂದ ಮುಜರಾಯಿ ಇಲಾಖೆ ಇಡೀ ದೇಗುಲವನ್ನೇ ತಿಳುವಳಿಕೆ ಪತ್ರ ನೀಡಿ ತನ್ನ ವಶಕ್ಕೆ ಪಡೆದಿದೆ. ಇವತ್ತು ದೇವಸ್ಥಾನದ ಸ್ಟ್ರಾಂಗ್ ರೂಮ್, ಹುಂಡಿ, ಲಾಕರ್, ಡಿಜಿಟಲ್ ಪೇಮೆಂಟ್ ಅನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಇದರಿಂದ ಭಕ್ತರು, ಟ್ರಸ್ಟಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಇಲ್ಲೇನೋ ಕಳ್ತನ ಆಗಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಇಡೀ ಧಾರ್ಮಿಕ ಕೇಂದ್ರವನ್ನ ವಶಪಡಿಸ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರಲ್ಲ, ಕಳ್ತನ ಮಾಡಿರೋ ವ್ಯಕ್ತಿ ಯಾರು ಅಂತಿದ್ರೆ ಆ ವ್ಯಕ್ತಿ ಮೇಲೆ ಇವ್ರು ಕ್ರಮ ಜರುಗಿಸ್ಲಿ, ಅದಕ್ಕೆ ಯಾರ್ದು ಸಹ ಅಭ್ಯಂತರ ಇಲ್ಲ. ಇಡೀ ದೇವಾಲಯವನ್ನ ನಾವು ವಶಪಡಿಸ್ಕೋತೀವಿ ಅಂತ ಹೇಳಿದ್ರೆ ಇದು ಹಿಂದೂ ಧಾರ್ಮಿಕ ಭಾವನೆಗಳನ್ನ ಘಾಸಿಗೊಳಿಸ್ತಕ್ಕಂಥದ್ದು.
ತುಂಬ ವರ್ಷಗಳಿಂದ ಬರ್ತಾ ಇದ್ದೀವಿ ನಾವಿಲ್ಲಿ. ಸೊ ಇಲ್ಲಿಂದ ಎಲ್ಲ ತಗೊಂಡೋಗಿ ಬೇರೆಯವ್ರಿಗೆ, ಬೇರೆ ಮತಕ್ಕೆಲ್ಲ ಕೊಡೋದು ತುಂಬ ತಪ್ಪಾಗಿದೆ.
ಟಿಕೆಟ್ ಕೌಂಟರ್ನಲ್ಲಿ ಮುಜರಾಯಿ ಸಿಬ್ಬಂದಿ. ಭಕ್ತರ ಆಕ್ರೋಶ ಒಂದು ಕಡೆಯಾದ್ರೆ ಮುಜರಾಯಿ ಇಲಾಖೆ ಮಾತ್ರ ತನ್ನ ಕೆಲಸ ಆರಂಭಿಸಿದೆ. ದೇಗುಲದ ಎಲ್ಲಾ ಹುಂಡಿಗಳಿಗೆ ಬೀಗ ಜಡಿದು ಟಿಕೆಟ್ ಕೌಂಟರ್ನಲ್ಲಿ ಮುಜರಾಯಿ ಇಲಾಖೆ ಸಿಬ್ಬಂದಿಗಳನ್ನ ನೇಮಿಸಿದೆ. ಧಾರ್ಮಿಕ ದತ್ತಿ ಇಲಾಖೆ ಕಾರ್ಯಪಾಲಕ ಅಧಿಕಾರಿಯಾಗಿ ನಾರಾಯಣಸ್ವಾಮಿಯನ್ನ ನೇಮಕ ಮಾಡಿದ್ದು ಅಧಿಕಾರ ವಹಿಸಿಕೊಂಡಿದ್ದಾರೆ.
ಸಂಪೂರ್ಣವಾಗಿ ಸರ್ಕಾರದ ವತಿಯಿಂದನೇ ನಡೆಸ್ತೀವಿ. ಅವ್ರಿಗೆ ಇವಾಗ ಏನೇನಿದೆಯೋ ಎಲ್ಲ ಹ್ಯಾಂಡ್ ಓವರ್ ಮಾಡಿ, ಜುವೆಲ್ಸ್ ಆಗಲಿ, ಸ್ಥಿರಾಸ್ತಿ ಚರಾಸ್ತಿ ಎಲ್ಲನೂ ಹ್ಯಾಂಡ್ ಓವರ್ ಮಾಡಿ ಅಂತ ಈಗಾಗಲೇ ಒಂದು ನೋಟಿಸು ಸಹ ಅವ್ರಿಗೆ ಸರ್ವ್ ಮಾಡಿದ್ದೀವಿ. ಅವರು ಅದನ್ನು ಕೊಟ್ಟಾಗ ನಾವು ಹ್ಯಾಂಡ್ ಓವರ್ ಮಾಡಿಕೊಂಡು ಸಂಪೂರ್ಣವಾಗಿ ನಾವು ಮಾಡ್ತೀವಿ.
ಹನುಮಾನ್ ಚಾಲೀಸ್ ಪಠಿಸಿ ಪ್ರತಿಭಟನೆ.
ಸೋಮವಾರ ಮೂರೂರಿನ ಗ್ರಾಮಸ್ಥರ ಜೊತೆ ಸಭೆ. ಸರ್ಕಾರದ ನಡೆ ವಿರೋಧಿಸಿ ಭಕ್ತರು ಹನುಮಾನ್ ಚಾಲೀಸ್ ಪಠಿಸಿದ್ರು, ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು. ಇನ್ನು ಸೋಮವಾರ ಮೂರೂರಿನ ಗ್ರಾಮಸ್ಥರ ಜೊತೆ ಸೇರಿ ಸಭೆ ನಡೆಸಿ ದೇಗುಲದ ಅಕೌಂಟ್ ಸೀಸ್ ಮಾಡಲು ಸರ್ಕಾರ ನಿರ್ಧರಿಸಿದೆ. ನೂರಾರು ವರ್ಷಗಳಿಂದ ದೇವಾಲಯದ ಆಡಳಿತವನ್ನ ವಹಿಸಿಕೊಂಡಿದ್ದಂತಹ ಟ್ರಸ್ಟಿಗಳಿಗೆ ಸರ್ಕಾರ ಬಿಸಿ ಮುಟ್ಟಿಸಿದೆ. ಸೋಮವಾರ ಕೋರ್ಟ್ ಮೊರೆ ಹೋಗಿ ಆದೇಶವನ್ನ ಪ್ರಶ್ನಿಸಿ ಆಡಳಿತ ಮಂಡಳಿಯೇ ಮತ್ತೆ ಅಧಿಕಾರ ಹಿಡಿಯುತ್ತಾ ಅಂತ ಕಾದು ನೋಡಬೇಕಿದೆ. ದೀಪ್ತಿ ತೋಳ್ಪಾಡಿ, republic kannada, Bengaluru.
ಪ್ರಸಿದ್ಧ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಮುಜರಾಯಿ ಇಲಾಖೆಗೆ ನಿನ್ನೆಯೇ ಸುಪರ್ದಿ ಮುಜರಾಯಿ ಇಲಾಖೆ ಪಡೆದಿತ್ತು. ಇವತ್ತು ಇಡೀ ದೇವಸ್ಥಾನವೇ ಬದಲಾಗಿ ಹೋಗಿದೆ. ಇತ್ತ ಸರ್ಕಾರದ ನಡೆಗೆ ಭಕ್ತರು, ಟ್ರಸ್ಟಿಗಳು ರೊಚ್ಚಿಗೆದ್ದಿದ್ದಾರೆ.
ಗಾಳಿ ಆಂಜನೇಯ ಮುಜರಾಯಿ ತೆಕ್ಕೆಗೆ, ಹುಂಡಿ, ಲಾಕರ್, ಡಿಜಿಟಲ್ ಸ್ಕ್ಯಾನರ್ ಸೀಸ್. Bengaluru ಇನ ಗಾಳಿ ಆಂಜನೇಯ ದೇಗುಲವನ್ನ ಮುಜರಾಯಿ ಇಲಾಖೆ ಸುಪರ್ದಿಗೆ ಪಡೆದಿದೆ. ಆಡಳಿತ ಮಂಡಳಿ ವಿರುದ್ಧ ಹುಂಡಿ ಎಣಿಕೆ ವೇಳೆ ದುಡ್ಡು ಜೇಬಿಗಿಳಿಸಿರೋದು ಸೇರಿ ಹಲವು ಅವ್ಯವಹಾರದ ಆರೋಪ ಕೇಳಿಬಂದಿತ್ತು. ಇದರಿಂದ ಮುಜರಾಯಿ ಇಲಾಖೆ ಇಡೀ ದೇಗುಲವನ್ನೇ ತಿಳುವಳಿಕೆ ಪತ್ರ ನೀಡಿ ತನ್ನ ವಶಕ್ಕೆ ಪಡೆದಿದೆ. ಇವತ್ತು ದೇವಸ್ಥಾನದ ಸ್ಟ್ರಾಂಗ್ ರೂಮ್, ಹುಂಡಿ, ಲಾಕರ್, ಡಿಜಿಟಲ್ ಪೇಮೆಂಟ್ ಅನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಇದರಿಂದ ಭಕ್ತರು, ಟ್ರಸ್ಟಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಇಲ್ಲೇನೋ ಕಳ್ತನ ಆಗಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಇಡೀ ಧಾರ್ಮಿಕ ಕೇಂದ್ರವನ್ನ ವಶಪಡಿಸ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರಲ್ಲ, ಕಳ್ತನ ಮಾಡಿರೋ ವ್ಯಕ್ತಿ ಯಾರು ಅಂತಿದ್ರೆ ಆ ವ್ಯಕ್ತಿ ಮೇಲೆ ಇವ್ರು ಕ್ರಮ ಜರುಗಿಸ್ಲಿ, ಅದಕ್ಕೆ ಯಾರ್ದು ಸಹ ಅಭ್ಯಂತರ ಇಲ್ಲ. ಇಡೀ ದೇವಾಲಯವನ್ನ ನಾವು ವಶಪಡಿಸ್ಕೋತೀವಿ ಅಂತ ಹೇಳಿದ್ರೆ ಇದು ಹಿಂದೂ ಧಾರ್ಮಿಕ ಭಾವನೆಗಳನ್ನ ಘಾಸಿಗೊಳಿಸ್ತಕ್ಕಂಥದ್ದು.
ತುಂಬ ವರ್ಷಗಳಿಂದ ಬರ್ತಾ ಇದ್ದೀವಿ ನಾವಿಲ್ಲಿ. ಸೊ ಇಲ್ಲಿಂದ ಎಲ್ಲ ತಗೊಂಡೋಗಿ ಬೇರೆಯವ್ರಿಗೆ, ಬೇರೆ ಮತಕ್ಕೆಲ್ಲ ಕೊಡೋದು ತುಂಬ ತಪ್ಪಾಗಿದೆ.
ಟಿಕೆಟ್ ಕೌಂಟರ್ನಲ್ಲಿ ಮುಜರಾಯಿ ಸಿಬ್ಬಂದಿ.
ಭಕ್ತರ ಆಕ್ರೋಶ ಒಂದು ಕಡೆಯಾದ್ರೆ ಮುಜರಾಯಿ ಇಲಾಖೆ ಮಾತ್ರ ತನ್ನ ಕೆಲಸ ಆರಂಭಿಸಿದೆ. ದೇಗುಲದ ಎಲ್ಲಾ ಹುಂಡಿಗಳಿಗೆ ಬೀಗ ಜಡಿದು ಟಿಕೆಟ್ ಕೌಂಟರ್ನಲ್ಲಿ ಮುಜರಾಯಿ ಇಲಾಖೆ ಸಿಬ್ಬಂದಿಗಳನ್ನ ನೇಮಿಸಿದೆ. ಧಾರ್ಮಿಕ ದತ್ತಿ ಇಲಾಖೆ ಕಾರ್ಯಪಾಲಕ ಅಧಿಕಾರಿಯಾಗಿ ನಾರಾಯಣಸ್ವಾಮಿಯನ್ನ ನೇಮಕ ಮಾಡಿದ್ದು ಅಧಿಕಾರ ವಹಿಸಿಕೊಂಡಿದ್ದಾರೆ.
ಸಂಪೂರ್ಣವಾಗಿ ಸರ್ಕಾರದ ವತಿಯಿಂದನೇ ನಡೆಸ್ತೀವಿ. ಅವ್ರಿಗೆ ಇವಾಗ ಏನೇನಿದೆಯೋ ಎಲ್ಲ ಹ್ಯಾಂಡ್ ಓವರ್ ಮಾಡಿ, ಜುವೆಲ್ಸ್ ಆಗಲಿ, ಸ್ಥಿರಾಸ್ತಿ ಚರಾಸ್ತಿ ಎಲ್ಲನೂ ಹ್ಯಾಂಡ್ ಓವರ್ ಮಾಡಿ ಅಂತ ಈಗಾಗಲೇ ಒಂದು ನೋಟಿಸು ಸಹ ಅವ್ರಿಗೆ ಸರ್ವ್ ಮಾಡಿದ್ದೀವಿ. ಅವರು ಅದನ್ನು ಕೊಟ್ಟಾಗ ನಾವು ಹ್ಯಾಂಡ್ ಓವರ್ ಮಾಡಿಕೊಂಡು ಸಂಪೂರ್ಣವಾಗಿ ನಾವು ಮಾಡ್ತೀವಿ.
ಹನುಮಾನ್ ಚಾಲೀಸ್ ಪಠಿಸಿ ಪ್ರತಿಭಟನೆ. ಸೋಮವಾರ ಮೂರೂರಿನ ಗ್ರಾಮಸ್ಥರ ಜೊತೆ ಸಭೆ. ಸರ್ಕಾರದ ನಡೆ ವಿರೋಧಿಸಿ ಭಕ್ತರು ಹನುಮಾನ್ ಚಾಲೀಸ್ ಪಠಿಸಿದ್ರು, ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು. ಇನ್ನು ಸೋಮವಾರ ಮೂರೂರಿನ ಗ್ರಾಮಸ್ಥರ ಜೊತೆ ಸೇರಿ ಸಭೆ ನಡೆಸಿ ದೇಗುಲದ ಅಕೌಂಟ್ ಸೀಸ್ ಮಾಡಲು ಸರ್ಕಾರ ನಿರ್ಧರಿಸಿದೆ. ನೂರಾರು ವರ್ಷಗಳಿಂದ ದೇವಾಲಯದ ಆಡಳಿತವನ್ನ ವಹಿಸಿಕೊಂಡಿದ್ದಂತಹ ಟ್ರಸ್ಟಿಗಳಿಗೆ ಸರ್ಕಾರ ಬಿಸಿ ಮುಟ್ಟಿಸಿದೆ. ಸೋಮವಾರ ಕೋರ್ಟ್ ಮೊರೆ ಹೋಗಿ ಆದೇಶವನ್ನ ಪ್ರಶ್ನಿಸಿ ಆಡಳಿತ ಮಂಡಳಿಯೇ ಮತ್ತೆ ಅಧಿಕಾರ ಹಿಡಿಯುತ್ತಾ ಅಂತ ಕಾದು ನೋಡಬೇಕಿದೆ. Deepti Tolpadi, Republic Kannada, Bengaluru.